ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳಿ.
ಸರ್, ಇದು ರಿಟ್ಜ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, 2010ನೇ ಮಾಡಲು.
ಮಾಡಲು ಓನರ್ ಎಷ್ಟಾಗಿದ್ದಾರೆ?
Sir, owner fourth owner.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್ ಐತೆ, ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ರನ್ನಿಂಗು 1,05,000 ಬಿಟ್ರಿ.
ಒಂದು ಐದು ಹೊಡೆಯುತ್ತೆ.
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ನಾಲ್ಕು 80-85% ಟೈರ್ಸ್ ಐತೆ. VDI diesel ಇದು.
ಡೀಸೆಲ್ ವೇರಿಯಂಟ್ ಬರುತ್ತೆ. VDI 20+ ಬರುತ್ತಲ್ಲ ಮೈಲೇಜ್ ಇದು?
ಹಾಂ.
20+ ಕೊಡುತ್ತೆ ಮೈಲೇಜು?
ಒಂದು 20 20 ಬರುತ್ತೆ.
20 ಬರುತ್ತೆ. ಫೀಚರ್ಸ್ ಎಲ್ಲ ಗಾಡಿದು ಒಳಗಡೆ?
AC, power steering.
C, portion four window ಬರುತ್ತಲ್ಲ?
ಪವರ್ ವಿಂಡೋ ಬರುತ್ತೆ.
ಸಿಸ್ಟಮ್ ಅನ್ನ?
ಸಿಸ್ಟಮ್ ಐತೆ, ಮ್ಯೂಸಿಕ್ ಸಿಸ್ಟಮ್. ಸ್ಟಾಕಿಂದ ಹೆಂಗೆ ಬರುತ್ತೆ ಕಂಪ್ನಿಯಿಂದ ಹಂಗೈತೆ ಸರ್ ಗಾಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನು ಮಾಡಿಸಿಲ್ಲ.
ಡೆಂಟು ಕ್ರಚಸ್ ಏನಿಲ್ಲ, ನೀಟಾಗೈತೆ?
ನೀಟಾಗೈತೆ, ತುಂಬ ನೀಟಾಗಿದೆ.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಭಯ್ಯಾ, 2,49,000 ಹೇಳ್ತಾ ಇದ್ದೀನಿ. ಫೈನಲ್ಲು ಒಂದು 2.35ಕ್ಕೆ ಕೊಡ್ತೀನಿ ಭಯ್ಯಾ, dead final. Diesel vehicle, 10 ಮಾಡಲು, ಫ್ರೆಶ್ ಆಗಿ FC ಐತೆ, 20-30 ಗಂಟೆ FC ಐತೆ.
diesel. 10 ಮಾಡಲ ಇದು?
ಹ್ಞೂ, 10 ಮಾಡಲು.
10 ಮಾಡಲು. ಓನರ್ ಎಷ್ಟಂದರೆ?
Owner fourth owner.
Fourth owner ಆಗಿದೆ. 2.35 ಫೈನಲ್ ಆಯಿತು?
ಹಾಂ, ಫೈನಲ್.
ಮೈಸೂರಲ್ಲ ಬೈ ಲೊಕೇಶನ್?
ಹಾಂ, ಮೈಸೂರು ಲೊಕೇಶನ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಭಯ್ಯ, ಆಯಿತು.
Thank you.